16 ಕೋಟಿ ವೆಚ್ಚದಲ್ಲಿ ನಿರ್ಮಿಸಿರುವ ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ ಉದ್ಘಾಟನೆ. ಮಂಡ್ಯ ತಾಲೂಕಿನ ಬಸರಾಳಿನಲ್ಲಿ ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭ ಜರುಗಿತು. ನೂತನ ಕಟ್ಟಡವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗರವರು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ನಿರ್ದೇಶಕರಾದ ಕಾವ್ಯ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಮಂಜೇಗೌಡ, ಬಸರಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜವರಯ್ಯ, ಕಾಂಗ್ರೆಸ್ ಮುಖಂಡರಾದ ಗೋಡಿಕೊಪ್ಪಲು ನಾಗೇಶ್, ಬಿಟಿ ಶಂಕರೇಗೌಡ, ಕೆಂಚನಹಳ್ಳಿ ರಾಜು, ಶಾಲಾ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಇಂದಿರಾ ಗಾಂಧಿ ವಸತಿ ಶಾಲೆಯ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭದ ಇಂದಿರಾ ಗಾಂಧಿಯವರ ಹೆಸರಿನಲ್ಲಿ ಸರ್ಕಾರ 2017ರಲ್ಲಿ ವಸತಿ ಶಾಲೆಯನ್ನ ಮಾಡಬೇಕು, ಮಕ್ಕಳಿಗೆ ಅಲ್ಲೇ ವಸತಿಯನ್ನ ಕಲ್ಪಿಸಿ ಉತ್ತಮವಾದ ಶಿಕ್ಷಣವನ್ನ ಕೊಡಬೇಕು ಅಂತೇಳಿ ಒಂದು ಸರ್ಕಾರ, ಬನ್ನಿ ಸರ್, ಒಂದು ದೃಢ ನಿರ್ಧಾರವನ್ನ ತೆಗೆದುಕೊಂಡ ಮೇಲೆ ಇವತ್ತು ವಸತಿ ಶಾಲೆಗಳು ಖಾಸಗಿ ಶಾಲೆಗಳಿಗೆ ಪೈಪೋಟಿಯನ್ನು ನೀಡುತ್ತಾ ಕಳೆದ ಬಾರಿ ನನ್ನ ತಾಲೂಕಿನ ತುಮಕೇರಿಯ ಮೊರಾರ್ಜಿ ದೇಸಾಯಿ ಶಾಲೆ ಇಡೀ ರಾಜ್ಯದಲ್ಲೇ SSLCಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಸರ್ಕಾರಿ ಶಾಲೆಗಳು ಕೂಡ ಖಾಸಗಿ ಶಾಲೆಗೆ ಪೈಪೋಟಿ ಕೊಡ್ತಾರೆ. ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳು ಕೂಡ ವಿದ್ಯಾವಂತರು ಪ್ರಥಮ ರ್ಯಾಂಕ್ ಅನ್ನು ಪಡೀತಾರೆ ಅನ್ನೋದಕ್ಕೆ ಹೆಮ್ಮೆಯ ವಿಚಾರ. ಸರ್ಕಾರಿ ಶಾಲೆಗಳು ಅಂತ ಹೇಳಿದ್ರೆ ಇವತ್ತು ಪೋಷಕರಿಗೂ ಸ್ವಲ್ಪ ಅಸಡ್ಡೆಯನ್ನ ತೋರ್ತಾ ಇತ್ತು. ಆದ್ರೆ ಗ್ರಾಮೀಣ ಭಾಗದಲ್ಲಿ ಇವತ್ತು ಖಾಸಗಿ ಶಾಲೆಗಳು ಜಾಸ್ತಿ ಆಗಿದ್ರು ಸರ್ಕಾರದ ವಸತಿ ಶಾಲೆಯ ಶಿಕ್ಷಣ ಉತ್ತಮವಾಗಿರೋದ್ರಿಂದ ಬಹಳ ಪೈಪೋಟಿಯಲ್ಲಿ ದಾಖಲಾತಿ ಮಾಡಿಸಲು ಪೋಷಕರು ದಾಂಬೂಲ ಬೀಳೋದನ್ನ ನಾವು ಏನು ವರ್ಷ ಆರಂಭದಲ್ಲಿ ಆಗ್ತೀವಿ. ಇವತ್ತು ಇದೇ ಬಸರಾಳಿನ ಶಾಲೆ, ತಂಗ್ಳಗೆರೆಯ ವಸತಿ ಶಾಲೆ, ತುಮಕೆರೆಯ ವಸತಿ ಶಾಲೆ, ಈ ಮೂರು ನನ್ನ ವ್ಯಾಪ್ತಿಯಲ್ಲಿ ಬರುವಂಥದಕ್ಕೆ ಪ್ಯೂರ್ಲಿ ಮೆರಿಟ್ ಮೇಲೆ ಎಕ್ಸಾಮ್ ತಗೊಂಡ್ರೆ ಮಾತ್ರ ಮೆರಿಟ್ ಮೇಲೆ ಆಯ್ಕೆ ಮಾಡೋಕ್ಕಾಗುತ್ತೆ.